ಹ್ಞೂ
ನೀವು ಬಾಲ್ಯ ವಿವಾಹ ಮಾಡೋ ಮುಂದಾಗ ಈಗೇನು ಜನ ಮಾಡ್ಲತ್ತಾರಲ್ಲ, ನೀವು ಅವೇರ್ನೆಸ್ ಕಾರ್ಯಕ್ರಮ ಮಾಡಿರಿ ಅಂದ್ರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಾಗ?
ಸರ್, ಈ ವರ್ಷ ಮಾಡಿಲ್ಲ ಸರ.
ಅಲ್ಲ, ನೀ ನೀವು ಈ ವರ್ಷ ಮಾಡ್ಲಾರ ಸಂಬಂಧ ಇದು ಜನರಿಗೆ ಎಷ್ಟು ತೊಂದರೆ ಆಗೈತಿ, ಆಮೇಲೆ ಅಧಿಕಾರಿಗಳಿಗೆ ಎಷ್ಟು ತೊಂದರೆ ಆಗೈತಿ, ಜನಪ್ರತಿನಿಧಿಗಳಿಗೆ ಏನು ತೊಂದರೆ ಆಗ್ಯದ ಅನ್ನೋದ್ರ ಬಗ್ಗೆ ನಿಮ್ಗೆ ಅರಿವು ಐತೆ?
ಹೌದು. Yes sir, yes yes.
ಹಾಂ, ಇಲ್ಲ ಇಲ್ಲ ಅಲ್ಲ, ನಮ್ಮ ಜೊತೆ ಚರ್ಚೆ ಮಾಡೀವಿ.
ಇಲ್ಲ, ಆಯ್ತು. ಇಲ್ಲ, ತಮ್ಮ ಜೊತೆನೇ ಚರ್ಚೆ ಮಾಡಿಲ್ಲ. ಹೌದು ಹೌದು
ಈಗ ಬಾಲ್ಯ ವಿವಾಹ ತಡೆಗಟ್ಟ ತಡೆಗಟ್ಟಲಿಕ್ಕೆ ಸರ್ಕಾರ ಬೇಕಾದಷ್ಟು ಕ್ರಮ ತೊಗೊಂಡೈತಿ.
ಹೌದು
ಹಾಂ, ಇದೊಂದು ಮ್ಯಾಂಡೇಟ್ರಿ ಐತಿ, ಸರ್ಕಾರದ ಉದ್ದೇಶ ಐತಿ.
ಹೌದು.
ಮತ್ತು ಇದ್ರ ಬಗ್ಗೆ ನೀವು ಇವತ್ತಿನ ತನಕ ಯಾವುದೇ ಗ್ರಾಮ ಪಂಚಾಯತಿ ವ್ಯಾಪ್ತಿಯಾಗ ನೀವು ಅವೇರ್ನೆಸ್ ಕಾರ್ಯಕ್ರಮ ಮಾಡಿಲ್ಲ, ಜಾಗೃತ ಕಾರ್ಯಕ್ರಮ ಮಾಡಿಲ್ಲ.
ಇಲ್ಲ, ಕನ್ನೊಳ್ಳಿದಾಗ ಮಾಡಿಲ್ಲ, ಕನ್ನೊಳ್ಳಿಗೆ ಮಾಡಿಲ್ಲ ಸರ್.
ಮಾಡ್ಲಾರ ಸಂಬಂಧ ಜನ ಬಾಲ್ಯ ವಿವಾಹ ಮಾಡ್ತಾರೆ, ಸಾಮೂಹಿಕದಾಗ ಮಾಡ್ತಾರೆ, ಪ್ರೈವೇಟ್ದಾಗ ಮಾಡ್ತಾರೆ ಮಾಡ್ತಾರೆ ಮಾಡಿದ ಕೂಡಲೇ ನೀವೇನು ಮಾಡ್ತೀರಿ?
ಹೌದು
ಜಿಲ್ಲಾ ಜಾಗೃತ ಸಮಿತಿಯವ್ರು ಬಂದು ಅರೆಸ್ಟ್ ಮಾಡ್ತೀರಿ ಅವ್ರಿಗೆ.
ಹೌದು.
ಹಾಂ, ಅಲ್ಲ, ರೆಸ್ಕ್ಯೂ ಮಾಡ್ತೀರತ್ತಂದ್ರೆ ಈಗ ನಮಗೆ ಏನು ಪ್ರೆಷರ್ ಅದ ಅನ್ನೋದು ನೀವು ಅರ್ಥ ಮಾಡ್ಕೊಡ್ರಿ ನೀವು.
ಅಂದರೆ ರೆಸ್ಕ್ಯೂ ಮಾಡ್ತಾರೆ ಸರ್ ಆದಷ್ಟು. ಹೌದು,
ಹಾಂ, ನಾವು ಅವ್ರಿಗೆ ಕನ್ವಿನ್ಸ್ ಮಾಡಿದ್ರೆ ಅವ್ರು ಕನ್ವಿನ್ಸ್ ಆಗೋದಿಲ್ಲ.
ನಿಜ ಸರ್. ಇಲ್ಲ ಸರ್, ನಾವು ಹೇಳಿದ್ರು ಕೇಳಲ್ಲ ಸರ್. ಅವಾಗ ಬರೀ ಕಾನೂನು ಹೇಳ್ತಾರೆ ಸರ್.
ಅಲ್ಲ, ನೀವು ಹೇಳಿದ್ರೆ ನೀವು ನೀವು ಅವೇರ್ನೆಸ್ಸೇ ಮಾಡಿಲ್ಲ ಅಂದ್ರೆ ನೀವು ಆ ಪ್ರಶ್ನೆನೇ ಬರೋದಿಲ್ಲ ಅದು.
ಎಸ್ ಎಸ್ ಸರ್, ಅದೇ ಸರ್, ತಾವು ಹೇಳಿದ ಬಳಿಕ ನಾನು ಹೆಡ್ ಆಫೀಸ್ನಾಗ ಮಾತಾಡೀನಿ ಸರ್. ಆ್ಯಕ್ಷನ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಸರ್.
ಏನು ಆ್ಯಕ್ಷನ್ ಪ್ಲ್ಯಾನ್ ಮಾಡ್ತೀರಿ?
ಒನ್ ವೀಕ್ನಲ್ಲೇ ನಾವು ಇದು
ನಾನು ಡಿ ಸಿ ಅವ್ರಿಗೆ ಮೊನ್ನೆ ಪತ್ರ ಕೊಟ್ಟಿನಿ,
ಹೌದು ಹೌದು.
ಇದ್ರ ಬಗ್ಗೆ.
ಇದ್ರ ಬ ಇದ್ರ ಪರ್ಟಿಕ್ಯುಲರ್ ಇದ್ರ ಬಗ್ಗೆನೇ ಪತ್ರ ಕೊಟ್ಟಿನಿ.
ಎಸ್ ಸರ್, ಎಸ್ ಸರ್.
ಅವ್ರು ಯಾರು ಜಾಗೃತ ಸಮಿತಿಯವ್ರು ಬರ್ತಾರ, ಜನರಿಗೆ ಸಿಕ್ಕ ಒಬ್ಬ ಸುಸೈಡ್ ಮಾಡ್ಕೊಂಡ ಎಂಕಂಚಾಗ ಪೂಜಾರ ಪೈಕಿ ಒಬ್ಬ ಸುಸೈಡ್ ಮಾಡ್ಕೊಂಡ, ಅವನಿಗೇನು ಅವನಿಗೆ ಅವ್ನಿಗೆ ಗೊತ್ತೇ ಇಲ್ಲ, ಬಾಲ್ಯ ವಿವಾಹ ಅಂದರೆ ಗೊತ್ತಿಲ್ಲ ಅವನಿಗೆ.
ಹೌದು ಹೌದು.
ಅವ್ನ ಮಗಳಿಗೆ ಲಗ್ನ ಮಾಡಿಬಿಟ್ಟನ, ಅರೆಸ್ಟ್ ಮಾಡಿಬಿಟ್ಟಾರ ಅವನಿಗೆ.
ಈಗ ನಮಗೂ ಸುದ್ದಿ ಹೆಂಗೆ ಬರ್ತದೆ ಸರ್?
ಅಲ್ರಿ, ನೀವು ಕೇಳಿರಿಲ್ಲ ಇದು ಬಾ ಚಂಕಂಚಿದು?
ಎಸ್ ಸರ್, ಆಯ್ತು, ನನ್ನ ನಾಲೆಜ್ ಐತೆ ಸರ್, ಕೇಳೀನಿ ಸರ್.
ಹಾಂ, ಅವ ಸುಸೈಡ್ ಮಾಡ್ಕೊಂಡ ಮೇಲೂ ಗೊರ್ಗುಂಡಿಗ್ಯಾಗ ಒಂದು ಕೇಸ್ ಆಯಿತು, ಸಿಂದಗ್ಯಾಗ ನಾದತ್ ಒಂದು ಫ್ಯಾಮ್ಲಿದು ಒಂದು ಕೇಸ್ ಆಯಿತು.
ಹೌದು ಹೌದು
ಹಾಂ, ಅದಾದ್ಮೇಲೆ ನಿಮ್ಗೆ ಒಂದು ಎರಡು ದಿವ್ಸದಿಂದ ಒಂದು ಫೋನ್ ಮಾಡಿದ್ದೆ, ಎರಡು ಮೂರು ದಿವಸದಿಂದ.
ಹೌದು ಸರ್, ಹೌದು ಹೌದು.
ಮತ್ತು ಇವೆಲ್ಲ ಆಲಕತ್ತಾವ, ನೀವು ಹೆಡ್ ಕ್ವಾರ್ಟರ್ದಾಗಿದ್ದು ಇದ್ರ ಬಗ್ಗೆ ನೀವು ಅವೇರ್ನೆಸ್ ಯಾಕೆ ಮಾಡಲಾಗಿರಿ?
ಇಲ್ಲ ಸರ್, ನಮ್ಮ ಕಾರ್ಯಕರ್ತರ ಮುಖಾಂತರ ಮಾಡ್ತಾ ಇದ್ದೀವಿ ಸರ್. ಪಂಚಾಯತ್ ಲೆವೆಲ್ ಆಗಿಲ್ಲ ಸರ್ ಆ್ಯಕ್ಚುಲಿ.
ಹಾಂ, ಮತ್ತು ಪಂಚಾಯತಿ ಲೆವೆಲಲ್ಲೇ ಆಗ್ಬೇಕಲ್ಲ,
ಪಂಚ ಇಲ್ಲ, ಮಾಡಕ್ಕೆ ನಾವು ಕೇಳೀವಿ ಸರ್. ಅವ್ರ ಜಾಗೃತಿ ತಂಡದವರು ಟೈಮ್ ಕೊಡ್ತೀವಿ ಅಂದ್ರೆ ಸರ್, ಆ್ಯಕ್ಷನ್ ಪ್ಲ್ಯಾನ್ ಮಾಡಿ.
ಅವ್ರು ಯಾಕೆ ಬೇಕ್ರಿ? ನೀವು ಜಾಗೃತಿ ಮಾಡ್ಬೇಕಾದ್ರೆ ನಿಮ್ಮ ನಿಮ್ಮ ಲೋಕಲ್ ಅಂಗನವಾಡಿ ಕಾರ್ಯಕರ್ತರಾಗಲ್ಲ, ಹಾಂ, ನೀವು ಇದ್ರಿಲ್ಲ.
ಹೌದು ಹೌದು ಸರ್, ಹೌದು ಹೌದು ಸರ್.
ಮತ್ತು ಗ್ರಾಮ ಪಂಚಾಯತಿ ಮೂರು ನಾಲ್ಕು ಹಳ್ಳಿ ಗ್ರಾಮ ಪಂಚಾಯತಿ ಅವ, ನೀವು ಡಂಗ್ರು ಹೊಡಿಸಿ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ದಾಗ ನೀವು ನಿಮ್ಮ ಕಾರ್ಯಕರ್ತರು ಐದೈದು ನಿಮಿಷ ನೀವು ಅರಿವು ಅರಿವು ಮಾಡುವಂಥ ಕಾರ್ಯಕ್ರಮ ಯಾವಾಗ ಮಾಡ್ತೀರಿ?
ಹೌದು. ಎಸ್, ಮಾಡ್ತೀವಿ.
ಹತ್ತತ್ತು ಹದಿನೈದು ಹದಿನೈದು ಕೇಸ್ ಆದ್ಮೇಲೆ ಯಾವಾಗ ಮಾಡ್ತೀರಿ ನೀವು?
ಇಲ್ಲ, ಒಂದು ಒಂದು ವೀಕ್ಲಿಂದ ಸ್ಟಾರ್ಟ್ ಮಾಡಿ, ಅದೇ ಒಂದು ವಾರ ನಂತರ ಸ್ಟಾರ್ಟ್ ಮಾಡಿ.
ಅಲ್ಲ, ಯಾವಾಗ ಮಾಡ್ತೀರಿ ನೀವು? ಲಗ್ನ ಸೀಸನೇ ಮುಗೀತು, ನಿನ್ನೆ ಎಂಟನೇ ತಾರೀಕಿಗೆ ಮುಹೂರ್ತ ಮುಗಿದು.
ಇಲ್ಲ, ಸೀಸನ್ದಾಗೆ ಅಂತಿಲ್ಲ ಸರ್, ನಾವು ಇದು ಇದ್ರ ಕಾರ್ಯಕ್ರಮ ಇರೋದ್ರಿಂದ ಮಾಡೋಣ ಸರ್.
ನೋ ನೋ ನೋ, ಏ ಇಲ್ಲ ಇಲ್ಲ ಇಲ್ಲ, ನೀವು ಇವೆಲ್ಲ ಹಾರ್ಕಿ ಉತ್ತರ ಕೊಡಬೇಡ್ರಿ, ಸೀಸನ್ದಾಗೆ ಮಾಡ್ಬೇಕಿದು.
Okay sir, okay.
Season
December.
Season ಎಂಟನೇ ತಾರೀಕಿಗೆ ಸೀಸನ್ ಮುಗೀತು, ಈಗ ಅವೇರ್ನೆಸ್ ಮಾಡ್ತೀರತ್ತ. ಈಗ ಬಿತ್ಲಕ್ಕೆ ಹೋಗಿರ್ತಾರೆ ಮಂದಿ, ಯಾರಿಗೆ ಅವೇರ್ನೆಸ್ ಮಾಡ್ತೀರಿ ನೀವು?
ಈಗ ಸಿಗದ ಸರ್ ಮಾಡ್ಬೇಕ್ರಿ.
ಹಾಂ,
ಯಾವಾಗ ಅವೇರ್ನೆಸ್ ಮಾಡ್ಬೇಕು ಅನ್ನೋದು ಸುಖ ನಿಮ್ಗೆ ಅರಿವಿಲ್ಲ.
ಮಾಡ್ತೀವಿ ಡಿಸೆಂಬರ್ಲಿಂದ ಸ್ಟಾರ್ಟ್ ಮಾಡ್ತೀವಿ.
ಹಾಂ,
ಇದು ಹಳೇ ಆ್ಯಕ್ಟ್ ಸರ್, ಭಾಳ ದಿನ ಹಿಡಿದು ಇದೆ ಜಾರಿಗೆ, ಜನರಿಗೆಲ್ಲ ಗೊತ್ತಿರೋದೇ ಸರ್.
ಹ್ಯಾಂಗೆ ಜನರಿಗೆ ಗೊತ್ತಿರ್ತೈತ್ರಿ?
ಆಲ್ಮೋಸ್ಟ್
ಗೊತ್ತಿದ್ರೆ ಯಾಕೆ ಮಾಡ್ತಾರೆ ಇದು?
ಇಲ್ಲ, ಇವು ಅದಕ್ಕೆ ಹಲವಾರು ಕಾರಣ ಅದಾವ ಸರ್, ಸಾಮಾಜಿಕ ಸಮಸ್ಯೆಗಳು ಸರ್. ಈಗ ಹೆಂಗಾಗತ್ತೆ ಸರ್, ಅಜ್ಜ ಅಜ್ಜಿ ಸಾಯೋ ವಯಸ್ಸಿನಾಗ ಇರ್ತಾರೆ ಸರ್, ಮೊಮ್ಮಗಳ ಮದಿ ನೋಡ್ಬೇಕಂತೀನಿ ಅಂತ ಹಿಂಗೆ ಅಂತಾರೆ ಸರ್. ನಾವು ಇವನ್
ಆ ಕತೆ ಯಾರು ಆ ಕತೆ ಯಾರು ಕೇಳ
ಅದು ಯಾರು ಕೇಳ್ತಾರ್ರಿ?
ಇಲ್ಲ ಸರ್, ನಾವು ತಿಳುವಳಿಕೆ ಹೇಳಿದ್ರು ಸಹಿತ ಸರ್.
ಅದ
ಅವೇರ್ ಅವೇರ್ನೆಸ್ ಕ್ರಿಯೇಟ್ ಮಾಡೋದು ಒಂದು
ಹಾಂ ಹಾಂ,
ಅದೇ ಅದೇ ನೀ ಈಗ ನೀವು ನೀವು ಹಿಂಗೆ ಹೇಳಿರ ಅಂತೇಳಿ ನಾ ಗೌರ್ಮೆಂಟ್ ಕಳಿಸ್ತೀನಿ.
ಇಲ್ಲ ಇಲ್ಲ ಸರ್,
ತಪ್ಪಾಕದ ಈ ರೀತಿ.
ಏ ಕೆ ಡಿ ಪಿಯಾಗ ಒಂದು ರೆಸೊಲ್ಯೂಷನ್ ಮಾಡಪ್ಪ.
ಇಲ್ಲ, ಈಗ ಹಲವಾರು ಕಾರಣಗಳು ಅದಾವ ಸರ್.
ಇಲ್ಲ ಅಲ್ಲ, ಇವ್ರು ಸಿ ಡಿ ಪಿ ಅವ್ರು ಹಿಂಗೆ ಹೇಳ್ಕತ್ತಾರ ಒಂದು ರೆಸೊಲ್ಯೂಷನ್ ಮಾಡು.
ಇಲ್ಲ ಸರ್, ಕಾರಣಗಳು
ಅಲ್ಲ, ಗೌರ್ಮೆಂಟ್ ಕಳಿಸ್ತೀನಿ ಅವ್ರಿಗೆ, ನೀವು ನೀವು ಅವರೇ ಉತ್ತರ ಕೊಡ್ತಾರೆ ಇಲ್ಲಿ.
ಇಲ್ಲ ಸರ್, ಬಾಲ್ಯಕ್ಕೆ ಹಿಂಗೆ ಹಲವಾರು ಕಾರಣಗಳು ಅದಾವ.
ಅಲ್ರಿ, ಬಾಲ್ಯ ವಿವಾಹ ತಡೆಗಟ್ಟಬೇಕು.
ಎಸ್ ಸರ್,
ಆ್ಯಕ್ಚುಲಿ ಇದು ಗೌರ್ಮೆಂಟದ್ದು ಮ್ಯಾಂಡೇಟ್ರಿ ಸ್ಕೀಮ್ ಇದು.
ಹೌದು ಸರ್, ಹೌದು ಸರ್.
ಹಾಂ, ಮತ್ತು ನೀವು ಅಧಿಕಾರಿಗಳು ನೀವು ಇದು ಮಾಡ್ಲಿಕ್ಕತ್ತಂದ್ರೆ ಏನು ಪ್ರೆಷರ್ ಆಗ್ತದೆ ಅನ್ನೋದ್ರ ಬಗ್ಗೆ ಅರ್ಥ ಮಾಡ್ಕೊಡ್ರಿ ನೀವು.
ಇಲ್ಲ ಇಲ್ಲ ಸರ್, ಮಾಡ್ತೀವಿ ಸರ್ ಈಗ ಒಂದು ಇದರಲ್ಲಿ.
ಈಗ ಎಂಕಂಚಾಗ ಒಬ್ಬ ಆ ಹುಡುಗಿ ತಂದೆ ತೀರ್ಕೊಂಡ, ನೀವು ಹೋಗಿದ್ರಿ ಅವ್ರ ಮನೆಗೆ?
ಹೌದು, ನಾ ಹೋಗಿಲ್ಲ ಸರ್, ಸೂಪರ್ವೈಸರಿಗೆ ಇಲ್ಲ ಸರ್, ಸೂಪರ್ವೈಸರಿಗೆ ಕಳಿಸಿ.
ನೀವು ಅಧಿಕಾರಿಗಳು ನೀವು? ಅಲ್ಲ, ನೀವು ಅಧಿಕಾರಿಗಳು ನೀವು ನೀವು ತಾಲೂಕು ಮಟ್ಟದ ಅಧಿಕಾರಿಗಳಿಲ್ಲ ನೀವು?
ಹೌದು ಸರ್, ಹೌದು,
ಹಾಂ, ಅವ್ರ ಮನೆಗೆ ಹೋಗಿ ಬರ್ಬೇಕಾಗಿತ್ತಿಲ್ಲ ನೀವು?
ಹೋಗಿ ಬರ್ತೀನಿ.
ಅವ್ರ ತಂದೆ ಯಾಕೆ ಕಾರಣದ ಮೇಲೆ ನೀವು ಸುಸೈಡ್ ಮಾಡ್ಕೊಂಡ ಅನ್ನೋದು ನೀವು ವಿಚಾರ ಮಾಡಿರಿ?
ಇಲ್ಲ ಸರ್, ಹೋಗಿ ಹೋಗೋಕ್ಕಾಗಿಲ್ಲ ಸರ್.
ಹೋಗೇ ಇಲ್ಲ ವಿಚಾರ.
ಅಲ್ಲ, ನೀವು ಹೋಗೇ ಇಲ್ಲ, ಇವರು ವಿಸಿಟೇ ಮಾಡಿಲ್ಲ ಇವತ್ತಿನ ತನ.
ಹೌದು, ನಮ್ಮ ಇವರು ಕ್ಷೇತ್ರ ಮಟ್ಟಕ್ಕೆ ಹೋಗ್ಯಾರ ಸರ್ ಸೂಪರ್ವೈಸರ್.
ಎಲ್ಲನೂ ನೀವು ಅಂಗನವಾಡಿ ಬಿಲ್ಡಿಂಗ್ ನೋಡ್ಬೇಕಾಗಿತ್ತಂದ್ರು ನಿಮ್ಮ ಕಾರ್ಯಕರ್ತರ ಹೆಸರು ಹೇಳ್ತೀರಿ. ಆಮೇಲೆ ಹೊಸ ಅಂಗನವಾಡಿ ಪ್ರಪೋಸಲ್ ಕಳಿಸ್ಬೇಕಂತಂದ್ರು ನಿಮ್ಮ ಕಾರ್ಯಕರ್ತರ ಹೆಸರು ಹೇಳ್ತೀರಿ. ಅವೇರ್ನೆಸ್ ಕಾರ್ಯಕ್ರಮ ಮಾಡತ್ತಂದ್ರು ನಿಮ್ಮ ಕಾರ್ಯಕರ್ತರ ಹೆಸರು ಹೇಳ್ತೀರಿ. ನೀವೇನು ಮಾಡ್ತೀರಿ ಹೇಳ್ರಿ ನನಗೆ.
ನಾವು ಅಟೆಂಡ್ ಆಗ್ತಾ ಇದ್ದೀವಿ ಸರ್.
ನೀವೇನು ಮಾಡ್ತೀರಿ? ಫುಲ್ ಪ್ರೊಸೆಷನ್ ವಿಸಿಟ್ ಮಾಡ್ತೀರಿ?
ಇಲ್ಲ
ನೀವೇನು ಮಾಡ್ತೀರಿ ಹೇಳ್ರಿ?
ಸರ್, ವಿಸಿಟ್ ಮಾಡ್ತಾ ಇದ್ದೀವಿ ಸರ್ ಈಗ ಎಲ್ಲ ಬಿಲ್ಡಿಂಗ್ಸ್ಗಳಿಗೆ.
ಒಂದು ಕೇಸ್ ಆದಂಥ ಬಾಲಕಿ ಮೇಲೆ, ಬಾಲ್ಯ ವಿವಾಹದ ಬಾಲಕಿ ಮೇಲೆ ಕೇಸ್ ಆಯಿತು. ಆಕಿಗೆ ಹೋಗಿ ಬಿಜಾಪುರದಾಗ ರಿಮಾಂಡ್ ಹೋದಾಗ ಇಟ್ಟರು. ಇಟ್ಟ ಮೇಲೆ ಅವ್ರ ತಂದೆ ಸುಸೈಡ್ ಮಾಡ್ಕೊಂಡ. ನೀವು ವಿಸಿಟ್ ಯಾಕೆ ಮಾಡಲಿಲ್ಲ? ನನಗೆ ಇದು ಉತ್ತರ ಕೊಡ್ರಿ ಅಷ್ಟೇ. ಸಾಂತ್ವನ ಯಾಕೆ ಹೇಳಿ ಬರಲಿಲ್ಲ ನೀವು? ವಿಸಿಟ್ ಅಂದ್ರೆ ವಿಸಿಟ್ ಅಲ್ಲ, ಆ್ಯಸ್ ಎ ಹ್ಯುಮ್ಯಾನಿಟಿ ಗ್ರೌಂಡ್, ಮಾನವೀಯತೆ ದೃಷ್ಟಿಯಿಂದ ನೀವು ಅವ್ರ ಮನೆಗೆ ಹೋಗಿ ಬರ್ಬೇಕಾಯ್ತು. ನಾ ಹೋಗಿ ಬಂದೆ, ನಾ ಕಾಂಪೆನ್ಸೇಷನ್ ಕೊಟ್ಟಿನಿ ನಾನು ವೈಯಕ್ತಿಕವಾಗಿ. ನೀವು ಹೋಗ್ಬೇಕ್ರಿ.
ಓಕೆ ಸರ್,
ನೀವು ನಿಮ್ಮ ನಿಮ್ಮ ಯಾರು ಅಂಗನವಾಡಿ ಕಾರ್ಯಕರ್ತರು, ನಿಮ್ಮೆಲ್ಲ ಇವರು ನಿಮ್ಮ ಅಧಿಕಾರಿಗಳು ತೊಗೊಂಡು ಹೋಗಿ ಅವ್ರು ಕೂತ್ ಬಂದ್ರೆ ಇಡೀ ಊರಿಗೆ ಅವೇರ್ನೆಸ್ ಆಗ್ತೈತಿ ಅದು, ಆ ಭಾಗಕ್ಕೆ ಆಗ್ತೈತಿ ಅದು.
ಎಸ್, ಹೋಗಿ ಬರ್ತೇನೆ ಸರ್.
ಈಗ ನಾದತ್ತ ಒಂದು ಫ್ಯಾಮ್ಲಿ ಇಲ್ಲೇ ತಾಲೂಕ್ ಪಂಚಾಯತ್ಯಾಗ ಪ್ಯೂನ್ ಇದ್ದಾವ, ಯಾರು ನಾದತ್ ರಿಟೈರ್ಡ್ ಆಗ್ಯಾನವ. ಹಾಂ, ಅವಂದು ಇದೇ ಹ್ಯಾರೆಸ್ಮೆಂಟ್. ಮತ್ತು ನೀವು ಅಧಿಕಾರಿಗಳು ನೀವು ಅಲರ್ಟ್ ಮಾಡ್ಲಾರ ಸಂಬಂಧ ಇಷ್ಟು ಸಿಂದಗಿ ಮತಕ್ಷೇತ್ರದಾಗ ಬಾಲ್ಯ ವಿವಾಹಗಳು ಹೆಚ್ಚಾಗತ್ತವ. ನೀವು ಪ್ರತಿ ವಾರ ನಿಮ್ಮ ಅಂಗನವಾಡಿ ಕಾರ್ಯಕರ್ತರು ಬರೇ ನೀವು ಮಾಡಿವತ್ತಂದ್ರೆ ಕೇಳೋದಿಲ್ಲ, ನಮಗೆ ಪ್ರತಿ ಪ್ರತಿ ವಾರ ನಾವು ರಿಪೋರ್ಟ್ ಕೊಡ್ಬೇಕು, documentation ಆಗ್ಬೇಕು.
ರಿಪೋರ್ಟ್ okay okay yes
ಆಮೇಲೆ ಪಂಚಾಯತಿ ಪಂಚಾಯತಿ ಕಟ್ಟಡದಾಗೆ ಹೆಡ್ ಕ್ವಾರ್ಟರ್ದಾಗೆ ನೀವು ಮಾಡ್ಬೇಕು.
okay
sir, ಈಗ ಎರಡು ಸ್ಕೂಲ್ ಸ್ಟಾರ್ಟ್ ಆದ ಸರ್, ಸ್ಕೂಲ್ ಮಕ್ಳು
ನೀವು ಅಂಗನವಾಡಿಯಲ್ಲಿ ಮಾಡೋದಿಲ್ಲ.
ಹಾಂ,
ಒಂದು ಪ್ರೊಸೆಷನ್ ಮಾಡ್ಬೋದು ಸರ್.
ಹಾಂ, ಒಂದು ಪ್ರೊಸೆಷನ್ ಮಾಡ್ರಿ.
ಸ್ಕೂಲ್ ಸ್ಟಾರ್ಟ್ ಆದ ಸರ್.
ಮಾಡಿ ಸ್ಕೂಲ್ ಪ್ರತಿ ಸ್ಕೂಲ್.
ಹಾಂ, ಈಗ ಸ್ಕೂಲ್ ಸ್ಟಾರ್ಟ್ ಆತ ಒಂದು ಒಂದು ದೊಡ್ಡ ಒಂದು ರ್ಯಾಲಿ ಇಟ್ಕೋರಿ. ಆಲ್ಮೇಲ್ದಾಗ ಒಂದು, ಸಿಂದಗಿ ಒಂದು.
ಎಸ್ ಸರ್, ಮಾಡ್ತೀವಿ ಸರ್.
ಬಾಲ್ಯ ವಿವಾಹ ತಡೆಗಟ್ಲಿಕ್ಕೆ ಒಂದು ರ್ಯಾಲಿ ಇಟ್ಕೊಡ್ರಿ. ಏನು ಮಾಡೋದಿಲ್ಲ ಅಂದ್ರೆ ಹೆಂಗೆ ರೀ ಹಿರೇಮಠ ನೀವು?
ಮಾಡ್ತೀವಿ ಸರ್, ಮಾಡ್ತೀವಿ.
ಅಲ್ಲ, ಏನು ಮಾಡಿರಿ ಏನು ಹೇಳ್ರಿ, ಮಾಡೋದು ನೆಕ್ಸ್ಟ್. ಅದು ನಾಳಿಂದ ಬೇಡ ಮಾತಾಡೋದು, ಇವತ್ತಿಂದ ಅಷ್ಟೇ ಮಾತಾಡ್ರಿ.
ಇಲ್ಲ ಇಲ್ಲ ಇಲ್ಲ, ಅವೇರ್ನೆಸ್ ಕಾರ್ಯಕ್ರಮಗಳು ಪಂಚಾಯತ್ ವೈಸ್ ಮಾಡೋಕ್ಕಾಗಿಲ್ಲ ಸರ್ ನಮಗೆ ಆ್ಯಕ್ಚುಲಿ. ಇದಕ್ಕೆ ವರ್ಕರ್ ಲೆವೆಲ್ನ ನಾವು ಮೀಟಿಂಗ್ ಅದು ಮಾಡಿದಲ್ಲಿ ಅದ್ರಾಗೆಲ್ಲ
ಮಾಡ್ಬೇಕಲ್ರಿ.
ನಿಮ್ಮ ವರ್ಕರ್ ಲೆವೆಲ್ದಾಗ ಯಾರೂ ಬರೋದಿಲ್ಲ, ಪಂಚಾಯತ್ ಲೆವೆಲ್ದಲ್ಲಿ ಮಾಡಬೇಕು.
ಹೇಳೀವಿ ಸರ್. ಹಾಂ,
ಆಮೇಲೆ ವೆರಿ ವೆರಿ ಇಂಪಾರ್ಟೆಂಟ್ ಇದು.
Yes sir.
ಈಗ ಸಾಹೇಬ್ರು ಏನು ಹೇಳಿದ್ರಲ್ಲ, ಮತ್ತು ಒಬ್ಬರು ಅದು ಎಕ್ಸ್ಪೈರ್ ಆದಲ್ಲಿ ಹೋಗಿ ಸಾಂತ್ವನ ಹೇಳಕ್ಕೆ ನಿಮ್ದು ಏನು ಹೋಗೋದು ಅಂತ ನೀವು ತಾಲೂಕು ಮಟ್ಟದ ಆಫೀಸರ್ ಅಲ್ಲ.
ಹಾಂ, ಹೌದು.
ನಮ್ಮ ಸೂಪರ್ವೈಸರ್ಗೆ ಯಾರೋ ಅಂಗನವಾಡಿ ಕಾರ್ಯಕರ್ತರಿಗೆ ಏನು ಅದ್ರ ಅರ್ಥ? ಒಂದು ಮೂರ್ನಾಲ್ಕು ಇಂಪಾರ್ಟೆಂಟ್ ಇರ್ತಾವೆ.
ಓಕೆ
ಒಂದು ಇಂಥ ಆದಲ್ಲಿ ಹೋಗ್ಬೇಕು ನೀವು. ಆಮೇಲೆ ಎಲ್ಲಿ ಕ- ಅಂಗನವಾಡಿ ಬಿಲ್ಡಿಂಗ್ ಇರ್ತಾವೆ ಅಲ್ಲಿ ಹೋಗ್ಬೇಕು. ಎಲ್ಲಿ ನಿವೇಶನಗಳು ಅದಾವ ಇಲ್ಲ ನೋಡ್ಬೇಕು, ಅಲ್ಲಿ ಹೋಗ್ಬೇಕು. ನಮ್ಮ ಸೂಪರ್ವೈಸರ್ಗೆ ಅಂದ್ರೆ ಮತ್ತೆ ನೀವೇನು ಮಾಡ್ತೀರಿ? ತಾಲೂಕು ಮಟ್ಟದ ಆಫೀಸರ್ ಹೋಗಿ ಹೇಳ್ಬೇಕು ರೀ.
Okay sir.
Next ಹೇಳ್ರಿ.